ಬಿಡ್ತಾರೆ, ಬರ್ತಾರೆ. ಸರ್, ರಾಷ್ಟ್ರೀಯ ವಂದನಾ ಶಸ್ತ್ರ.
ನಡೆಸ್ತಾ ಇದ್ದೀವಿ. ಕೆ ಎಂ ಶಾಂತರಾಜ್ ಅವರು I P S, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು, ಎಲ್ಲ ದಯವಿಟ್ಟು ಇಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಮತ್ತು ಎಲ್ಲ ಸಾರ್ವಜನಿಕರು, ನಾವು ಶಾಮಿಯಾನ ಹಾಕಿದ್ವಿ, ಪೆಂಡಲ್ ಹಾಕಿದ್ದೀವಿ, ಅದ್ರ ಕೆಳಗೆ ಆಸೀನರಾಗಬೇಕು ವಿನಂತಿಸ್ತಾ ಇದ್ದೀವಿ. ಬಿಸಿಲು ನಗರಸಭಾ ಸದಸ್ಯರು ಮತ್ತು ತಾಲೂಕು ಅಧಿಕಾರಿಗಳಿಗೆ ವೇದಿಕೆಗೆ ದಯವಿಟ್ಟು ಆಗುತ್ತಿದ್ದಾರೆ. ಪೊಲೀಸ್ ವರಿಷ್ಠ.
ಮಾನ್ಯರೇ, ಕವಾಯತನ್ನು ಪ್ರಾರಂಭಿಸಲು ತಮ್ಮ ಅನುಮತಿಯನ್ನು ಕೋರುತ್ತೇನೆ. ಬಲಕ್ಕೆ ತಿರುಗಲು ಮೂರಲ್ಲಿ ಮೂರು ಅಂತೆ ಬಲಕ್ಕೆ ತಿರುಗಿ. ಪರೇಡ್ ಮೂರರಂತೆ ಎಡದಿಂದ.
ಪಥಸಂಚಲನೆಯ ನಾಯಕರು ಶ್ರೀ ಸೋಮಶೇಖರ್ ಅವರ ನಾಯಕತ್ವದಲ್ಲಿ ಎಲ್ಲಾ ತಂಡಗಳು ಶಿಸ್ತು ಬದ್ಧದಿಂದ ಪಥಸಂಚಲನ ಮಾಡುತ್ತಾ ವೇದಿಕೆಯತ್ತ ಸಾಗುತ್ತಿದೆ. ಅಖಂಡ ಭಾರತದ ಭವ್ಯತೆಯನ್ನ ಪ್ರದರ್ಶನಿಸುತ್ತಾ ಎಲ್ಲಾ ತಂಡಗಳು, ಈ ತಂಡವನ್ನು ಮುನ್ನಡೆಸಲಿದ್ದಾರೆ ಶ್ರೀ ಶಂಕರ್ ಅವರು. ಡಿಆರ್ ಪೊಲೀಸ್ ತಂಡ. ಎಲ್ಲ ತಂಡಗಳು ಶಿಸ್ತುಬದ್ಧವಾಗಿ ಭಾರತದ ಒಂದು ಭದ್ರತೆ ಮತ್ತು ಹಿರಿಮೆಯನ್ನು ತೋರಿಸುತ್ತಿದೆ. ಸಿವಿಲ್ ಪೊಲೀಸ್ ಪುರುಷರು ನಾಗಪ್ಪ ಕಾನ್ಪುರ್.
ಮುಂದಿನ ತಂಡ ಸಿವಿಲ್ ಪೊಲೀಸ್ ಮಹಿಳೆಯರು ಎಚ್ ಕೆ ರಾಜೇಶ್ವರಿ ರವರ ನಾಯಕತ್ವದಲ್ಲಿ. ಮುಂದಿನ ತಂಡ ಹೋಮ್ ಗಾರ್ಡ್ ಪುರುಷರು ದಿಲೀಪ್ ಕುಮಾರ್ ನಾಯಕತ್ವದಲ್ಲಿ ತಂಡ ಮುನ್ನುಗ್ಗುತ್ತಾ ಬರುತ್ತಿದೆ. ಹೋಮ್ ಗಾರ್ಡ್ ಮಹಿಳೆಯರು ತಿರುಚನಿ ಮೇರಿ ಅವರ ನಾಯಕತ್ವದಲ್ಲಿ. ಮುಂದಿನ ತಂಡ ಎನ್ಸಿಸಿ ಬಾಲಕರು ಪವನ್ ಕುಮಾರ್ ನಾಯಕತ್ವದಲ್ಲಿ. ಎನ್ಸಿಸಿ ಬಾಲಕಿಯರು ಕಾವ್ಯ ಎಸ್ ಇವರ ನಾಯಕತ್ವದಲ್ಲಿ. ಎನ್ಸಿಸಿ ಬಾಲಕರು ನಾಯಕತ್ವದಲ್ಲಿ. ಸೆಂಟ್ ಮೇರಿಸ್ ಪ್ರೌಢಶಾಲೆ ರಾಘವನ್ ಜೆ, ಸೆಂಟ್ ತೆರೇಸಾ ಬಾಲಕರ ಪ್ರೌಢ- ವಾಣಿ ಶಾಲೆ ವಿ ಮನೋಜ್ ಅವರ ನಾಯಕತ್ವದಲ್ಲಿ. ಎಲ್ಲ ತಂಡಗಳು ಏಕತೆ ಮತ್ತು ಸಮಗ್ರತೆ, ಅಖಂಡತೆಯನ್ನು ತೋರಿಸ್ತಕ್ಕಂತ ದಿನ.
ನಿಲ್ಲಿಸಿ. ಪರೇಡ್ ವಿರಳ ಕ್ರಮ. ಪರೇಡ್ ಮಧ್ಯಕ್ಕೆ ಸರಿ ಹೊಂದಿಸಿ.
ಇಲ್ಲಿ ಮುಂದೆ ನಿಂತಿರುವಂತಹ ಎಲ್ಲಾ ಸಭಾ ಸದಸ್ಯರು ದಯಮಾಡಿ ನೆರಳಿರುವ ಕಡೆಯಲ್ಲಿ ಚಲಿಸಿ ಅಲ್ಲಿ ಕುಳಿತುಕೊಳ್ಳಬೇಕಾಗಿ ವಿನಂತಿ. ಎಲ್ಲಾ ವಿದ್ಯಾರ್ಥಿಗಳು ಹಾಗೂ ಪೋಷಕರು ದಯಮಾಡಿ ಶಿಕ್ಷಕರು ತಮ್ಮ ವಿದ್ಯಾರ್ಥಿಗಳನ್ನ ನೆರಳಿನಲ್ಲಿ ಕೂರಿಸುವಂತಹ ಪ್ರಯತ್ನವನ್ನು ಮಾಡಬೇಕಾಗಿ ವಿನಂತಿ.
ಪರೇಡ್ ಕಟಾರಿ ತೆಗೆರಿ. ಅಧಿಕಾರಿಗಳು ಖಡ್ಗ ಹಿಂದಿರುಗಿಸಿ. ಪರೇಡ್ ಕಟಾರಿ ತೆಗಿರಿ. ಹಿಂತಿರುಗಿಸಿ. ಪರೇಡ್ ಸಾವಧಾನ. ಪರೇಡ್ ವಿಶ್ರಾಂತಿ.
ತಾಲೂಕಾ ಮಟ್ಟದ ಅಧಿಕಾರಿಗಳೇ, ಎಲ್ಲ ಗಣ್ಯರೇ, ಅಧಿಕಾರಿಗಳೇ, ಸೋದರ ಸೋದರಿಯರೇ, ವಿದ್ಯಾರ್ಥಿಗಳೇ, ಇಂದು ನಾವು ಗಣರಾಜ್ಯೋತ್ಸವವನ್ನು ಸಂಭ್ರಮ ಮತ್ತು ಸಡಗರದಿಂದ ಆಚರಿಸುತ್ತಿದ್ದೇವೆ. ಈ ಗಣರಾಜ್ಯೋತ್ಸವವನ್ನು ನಾವು ಯಾಕೆ ಆಚರಣೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವು ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿ ಆಗಸ್ಟ್ ಹದಿನೈದರಿಂದ ಬಂದಿದ್ದು, ಅದು ಎಲ್ಲರಿಗೂ ತಿಳಿದಕ್ಕಂಥ ವಿಷಯ. ನಾವು ಅದನ್ನು ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಹ ಇದೇ ಶ್ರದ್ಧೆ ಸಡಗರದಿಂದ ನಾವು ಆಚರಣೆ ಮಾಡ್ತೇವೆ. ಹಾಗಾದರೆ ಗಣರಾಜ್ಯೋತ್ಸವ ಆಚರಣೆ ಅನ್ನೋದು ಯಾಕೆ ಮಾಡ್ತೀವಿ ಅನ್ನೋದ್ರಿಂದ ಒಂದು ಹಿನ್ನೆಲೆ ತಿಳ್ಕೊಳ್ಬೇಕಾದ ಅಗತ್ಯತೆ ಇದೆ. ನಮ್ಮ ದೇಶದ ಅಂದಿನ ಸಂದರ್ಭದಲ್ಲಿ ನಮ್ಮ ದೇಶಕ್ಕೆ ನಮ್ಮದೇ ಆದ ಸಂವಿಧಾನವನ್ನು ರಚನೆ ಮಾಡ್ಕೋಬೇಕು, ಸಂವಿಧಾನವನ್ನು ನಮಗೆ ನಾವೇ ಕೊಡುಗೆ ಮಾಡ್ಕೋಬೇಕು ಅನ್ನೋಕ್ಕೆ ಎಲ್ಲ ಅಂದು ಇದ್ದಂಥ ಎಲ್ಲ ಹಿರಿಯ ಮುಖಂಡರುಗಳು ಒಂದು ತೀರ್ಮಾನ ಮಾಡಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅಂತ ಎಲೆಕ್ಷನ್ ಆಗ್ತದೆ. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಎಲೆಕ್ಷನ್ ಆಗ್ತದೆ. ಆ ಎಲೆಕ್ಷನಲ್ಲಿ ಒಟ್ಟು ಮುನ್ನೂರ ಎಂಬತ್ತೊಂಬತ್ತು ಜನ ಆಯ್ಕೆಯಾಗಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ರಚನೆ ಆಗ್ತದೆ. ಅದು ಪ್ರಪ್ರಥಮವಾಗಿ ರಚನೆ ಆಗೋದು ಡಿಸೆಂಬರ್ ಆರು ಸಾವಿರದ ಒಂಬೈನೂರ ನಲವತ್ತಾರನೇ ಇಸ್ವಿ. ಆದರೆ ಅದು ಪ್ರಥಮವಾಗಿ ಸಭೆಯನ್ನು, ಅಂದರೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಸೆಷನ್ ಅಂತ ಏನು ಹೇಳ್ತೀವಲ್ಲ, ಮೊದಲನೇ ಸೆಷನ್ನು ಸ್ಟಾರ್ಟ್ ಆಗಿದ್ದು ಒಂಬತ್ತು ಹನ್ನೆರಡು ಸಾವಿರದ ಒಂಬೈನೂರ ನಲವತ್ತಾರನೇ ಇಸ್ವಿಯಂದು. ಆ ದಿನದಂದು ಸಂವಿಧಾನ ಸಭೆ ಅಂತ ನಾವೇನು ಹೇಳ್ತೀವಿ, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನ, ಅದರಲ್ಲಿ ಸಂವಿಧಾನ ಯಾವ ಥರ ಇರಬೇಕು ಅನ್ನೋದನ್ನು ಚರ್ಚೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ರೀತಿ ಒಟ್ಟು ಹನ್ನೊಂದು ಸೆಷನ್ ನೂರ ಅರವತ್ತೈದು ದಿನಗಳಲ್ಲಿ ಹನ್ನೊಂದು ಸೆಷನ್ನಲ್ಲಿ ಚರ್ಚೆ ಮಾಡ್ತಾರೆ. ಹಾಗಾಗಿ ನಮ್ಮ ಭಾರತ ದೇಶದ ಸಂವಿಧಾನದ ರಚನಾ ಸಮಿತಿ ಅಧ್ಯಕ್ಷರಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಹ ಅದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಸಂವಿಧಾನ ರಚನಾ ಸಮಿತಿಯಲ್ಲಿ ತಮ್ಮ ಕೊಡುಗೆಗಳನ್ನು ನೀಡಿ ಈ ದಿನ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಇಪ್ಪತ್ತಾರು ಹನ್ನೊಂದು ಸಾವಿರದ ಒಂಬೈನೂರ ಅಂದರೆ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಗೆ ಸಂವಿಧಾನವನ್ನು ಅಂಗೀಕರಿಸಲಾಗುತ್ತದೆ. ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಇಪ್ಪತ್ತಾರು ಜನವರಿ ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಗೆ ಸಂವಿಧಾನವನ್ನು ಜಾರಿಗೆ ತರ್ತಾರೆ. ಜಾರಿಗೆ ಬಂದ ಅಧಿಕೃತವಾಗಿ ಸ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಗೆ ಜಾರಿಗೆ ತಂದ ಸ್ಮರಣಾರ್ಥವಾಗಿ ನಾವು ಈ ದಿನ ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಒಂದು ಸಾರ್ವಭೌಮ ಪ್ರಜಾಸತ್ತಾತ್ಮಕ ರಾಷ್ಟ್ರವಾಗಿ ಸಂವಿಧಾನವನ್ನು ನಮಗೆ ನಾವು ಅರ್ಪಿಸಿಕೊಂಡು ನಮ್ಮಿಂದ ನಮಗಾಗಿ ನಮಗೋಸ್ಕರ, ಅಂದರೆ ಜನರಿಂದ ಜನರಿಗಾಗಿ ಜನರಿಗೋಸ್ಕರ, for the people, by the people, to the people ಅಂತ ಏನು ಹೇಳ್ತೀವಿ, ಅದ್ರ ಪ್ರಕಾರ ನಾವು ಸಂವಿಧಾನವನ್ನು ನಮಗೆ ನಾವೇ ಕೊಡುಗೆ ಅರ್ಪಿಸಿಕೊಂಡು ನಮ್ಮ ಅದರ ಹಿನ್ನೆಲೆಯಲ್ಲಿ ಅದರ ಅಡಿಯಲ್ಲಿ ನಾವೆಲ್ಲ ಈ ದಿನ ಈ ಸಂದರ್ಭದಲ್ಲಿ ನಮಗೆ ಏನು ಇಲ್ಲಿ ಒಂದು ವ್ಯವಸ್ಥೆಗಳಿದ್ದಾವೆ, ರೈಟ್ ಫ್ರಮ್ ಎಲ್ಲ ಭಾರತದ ರಾಷ್ಟ್ರಪತಿಯಿಂದ ಹಿಡಿದು ಕೊನೆಯ ಕಟ್ಟ ಚುನಾವಣೆ ಅಥವಾ ಎಲ್ಲ ಅಧಿಕಾರಿಗಳ ನೇಮಕ ಅಥವಾ ಏನು ಅಭಿವೃದ್ಧಿ ಕಾರ್ಯಕ್ರಮಗಳಾಗ್ತವೆ, ಚುನಾವಣಾ ಆಯೋಗ, ಯಾವುದೇ ವ್ಯವಸ್ಥೆಗಳನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ, ಎಲ್ಲದೂ ಸಹಿತ ನಮಗೆ ನಮ್ಮ ಸಂವಿಧಾನದಿಂದ ಮಾತ್ರ ಸಿಕ್ಕಿರೋದು. ಆ ಸಂವಿಧಾನ ಇರೋದ್ರಿಂದ ನಾನು ಇಲ್ಲಿ ಬಂದ್ಬಿಟ್ಟು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೀನಿ, ನೀವೆಲ್ಲ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೀರಾ. ಒಂದು ವ್ಯವಸ್ಥೆಯನ್ನು ಈಕ್ವಾಲಿಟಿ, ಸಮಾನತೆ ಎಲ್ಲರಿಗೂ, ಭಾರತ ದೇಶದ ಪ್ರಜೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೆ ಜಿ ಎಫ್ನಲ್ಲಿ ಹುಟ್ಟಿದವನಿಗೂ ಏನು ರೈಟ್ಸ್ ಇದೆ, ಡೆಲ್ಲಿಯಲ್ಲಿ ಹುಟ್ಟಿದವ್ರಿಗೂ ಅದೇ ರೈಟ್ಸ್ ಇದೆ, ಎಲ್ಲರಿಗೂ ಎಲ್ಲರೂ ಸಮಾನರು. ಈ ರೀತಿ ಒಂದು ಸಮಾನತೆಯನ್ನು, ಸಾರ್ವಭೌಮತೆಯನ್ನು, ಏಕತೆಯನ್ನು, ಸಮಗ್ರತೆಯನ್ನು ಕೊಟ್ಟಿರೋದು ನಮ್ಮ ಸಂವಿಧಾನ. ಆ ಸಂವಿಧಾನವನ್ನು ನಾವು ನಮಗೆ ನಾವೇ ಜಾರಿಗೆ ತಂದುಕೊಂಡು ನಮ್ಮ ಆ ಸಂವಿಧಾನವನ್ನು ನಮಗೆ ನಾವೇ ಜಾರಿಗೆ ತಂದುಕೊಂಡಿದ್ದು ಹಿನ್ನೆಲೆಯಲ್ಲಿ ನಾವು ಇದನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನ ಈ ಸಂವಿಧಾನವನ್ನು ಜಾರಿಗೆ ತರಲು, ಸಂವಿಧಾನ ರಚನೆ ಮಾಡಲು ನಮಗೆ ಮಹತ್ಕಾರ್ಯವಾಗಿ ಕೊಡುಗೆ ನೀಡಿದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಸ್ಮರಿಸಿಕೊಂಡು ಅವರು ಹೇಳಿದ ಒಂದು ಕೋಟ್, ಅವರು ಹೇಳಿದ ಒಂದು ಕೋಟನ್ನು ಈ ಸಂದರ್ಭದಲ್ಲಿ ನಾನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಅಜ್ಞಾನ ನಮ್ಮಲ್ಲಿ ಭಯವನ್ನುಂಟು ಮಾಡಿದ್ರೆ ಭಯ ನಮ್ಮಲ್ಲಿ ಅಜ್ಞಾನವನ್ನುಂಟು ಮಾಡುತ್ತದೆ. ಈ ಎರಡನ್ನು ಓಡಿಸುವ ಏಕೈಕ ಅಸ್ತ್ರ ವಿದ್ಯೆ. ಸೊ ಹಾಗಾಗಿ ಇಲ್ಲಿ ಯಾರು ವಿದ್ಯಾರ್ಥಿಗಳಿದ್ದಾರೆ, ನಾವೆಲ್ಲ ಶಿಕ್ಷಣ ಪಡೆದುಕೊಂಡು ವಿದ್ಯಾವಂತರಾಗಿ ನಮ್ಮಲ್ಲಿರುವ ಅಜ್ಞಾನ ಮತ್ತು ಭಯವನ್ನು ದೂರಪಡಿಸ್ಕೋಬೇಕಾಗಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ತೀರ್ಮಾನ ಮಾಡಿ ಮುಂದಿನ ದಿನಗಳಲ್ಲಿ ದೇಶವನ್ನು ಕಟ್ಟುವ ಸಲುವಾಗಿ ನಾವೆಲ್ಲರೂ ಕಟಿಬದ್ಧರಾಗಿ ಮುನ್ನಡೆಯಬೇಕಾಗಿದೆ. ಸೊ ಹಾಗಾಗಿ.
ಅನ್ಸುತ್ತೆ. ಯಾಕಂದ್ರೆ ನಮ್ಮ ಭಾರತದಲ್ಲಿ ಇರುವಂತಹ ಅನೇಕ ಧರ್ಮಗಳು, ಅನೇಕ ಜಾತಿಗಳು, ಅನೇಕ ಭಾಷೆಯನ್ನ ಒಂದಾಗಿ ಮಾಡಿರುವಂತಹ ನಮ್ಮ ಪವಿತ್ರವಾದ ಸಂವಿಧಾನ. ಈ ಸಂವಿಧಾನದ ಶಿಲ್ಪಿಗಳನ್ನ ಇವತ್ತು ಸ್ಮರಿಸುತ್ತಾ, ಎಲ್ಲರಿಗೂ ಈ ಒಂದು ದಿನದ ಶುಭಾಶಯನ್ನ ಹೇಳುತ್ತಾ, ನಾನು ಅವ್ರು ನೀಡಿ ಹೋಗಿರುವಂತಹ ಸಂವಿಧಾನವನ್ನ ಎತ್ತು ಇಡುವಂತಹ ಜವಾಬ್ದಾರಿ ನಮ್ಮ ಎಲ್ಲರ ಪ್ರಜೆಗಳದು ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇವಾಗ ಬರ್ತಾ ಇರುವಂತಹ ಪೀಳಿಗೆಗಳಿಗೆ ಅದರ ಮಹತ್ವ ತಿಳ್ಕೊಳ್ತಾ ಇರೋದು ಕಡಿಮೆ. ಶಾಲೆಯಲ್ಲಿ ನಾವು ಅದನ್ನ ಎತ್ತು ಹಿಡಿದು ಹೇಳ್ತೀವಿ, ಬಟ್ ಈ ಹಬ್ಬಗಳನ್ನ ನಮ್ಮ ಧಾರ್ಮಿಕ ಹಬ್ಬಗಳಷ್ಟೇ ನಾವು ಮಹತ್ವವನ್ನ ನೀಡಿ ಪ್ರತಿ ಒಂದು ಭಾರತೀಯ ಮನೆಯಲ್ಲಿನೂ ಈ ಎರಡು ಹಬ್ಬಗಳನ್ನ, ರಾಷ್ಟ್ರೀಯ ಹಬ್ಬಗಳನ್ನ ನಾವು ಆಚರಣೆ ಮಾಡ್ಕೊಂಡು ಬಂದಾಗ ಮಾತ್ರ ನಮ್ಮ ಮುಂದಿನ ಪೀಳಿಗೆಗಳಿಗೆ ನಾವು ಈ ಒಂದು ಸಂವಿಧಾನದ ಸಂದೇಶವನ್ನ, ಸ್ವಾತಂತ್ರ್ಯದ ಒಂದು ಇತಿಹಾಸವನ್ನ ಹೇಳ್ಕೊಂಡು ಹೋಗೋಕೆ ಸಾಧ್ಯ ಆಗುತ್ತೆ. ಸೊ ಈ ಸಂದರ್ಭದಲ್ಲಿ ಎಲ್ಲರಿಗೂ ನಾನು ಶುಭಾಷಿತ ಹೇಳ್ತಾ, ಎಲ್ಲ ಪೋಷಕರಿಗೂ ಮತ್ತು ಇಲ್ಲಿ.
ವೇದಿಕೆಯಲ್ಲಿ ವೇದಿಕೆಯಲ್ಲಿ ನಾಲ್ಕು ಕೋಟಿ ಅನುದಾನದಲ್ಲಿ ಸ್ಟ್ರೀಟ್ ಲೈಟ್ಸ್ ಅನ್ನ ಮಾಡ್ತೀವಿ. ಅದು ಬೆಮಲ್ನಿಂದ ಬಂದಂತ ಅಮೌಂಟ್. ಅದು ಬಹಳ ವರ್ಷಗಳಿಂದ ತೆರಿಗೆಯನ್ನ ಕಟ್ಟದೆ ಇದ್ದಂತ ಅನುದಾನದಲ್ಲಿ ನಮಗೆ ಬೆಮೆಲ್ನಿಂದ ಬಂದಂತ ಅನುದಾನದಲ್ಲಿ ನಾವು ನಾಲ್ಕು ಕೋಟಿ ಅನುದಾನದಲ್ಲಿ ನಾವು ಸ್ಟ್ರೀಟ್ ಲೈಟ್ಸ್ನ around nine to ten kilometers ಇಡೀ ಕೆ ಜಿ ಎಫ್ ಅನ್ನ ಬೆಳಕಾಗಿ ನಾವು, ಅಂದ್ರೆ ಬೆಳಕೆ ಬೆಳಕೆ ಕಡಿಮೆ ಇತ್ತು, ಯಾರು ನೋಡಿದ್ರು ಬಹಳ ಕತ್ಲಿದೆ ಕೆ ಜಿ ಎಫ್ ಅಲ್ಲಿ. ಟ್ರೈನ್ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಇಳಿದಾಗ ತುಂಬಾ ಕಷ್ಟ ಆಗುತ್ತೆ ನಾವು ನಮ್ಮ ಮನೆಗೆ ಹೋಗ್ಲಿಕ್ಕೆ. ಮೈನಿಂಗ್ ಏರಿಯಾ ಅವರು ಬಹಳ ಜನ ನನಗೆ ಅದನ್ನ ಹೇಳ್ತಾ ಇದ್ರು. ಅದಕ್ಕೆ ಎಲ್ಲೆಲ್ಲಿ ರೈಲ್ವೆ ಸ್ಟೇಷನ್ಸ್ ಇದೆ, ಎಲ್ಲೆಲ್ಲಿ ಬಸ್ ಸ್ಟಾಪ್ಸ್ ಇದಾವೆ, ಎಲ್ಲಿ ಅವಶ್ಯಕತೆ ಇದೆ ಅಂತ ಜಾಗದಲ್ಲಿ ಹತ್ತತ್ರ ನಾವು ಆಲದ ಮರದಿಂದ ಹಿಡಿದು ನೈನ್ ಟು ಟೆನ್ ಕಿಲೋಮೀಟರ್ಸ್ನ ಪೈಲಟ್ಸ್ ಇಂದ, ಮೈನಿಂಗ್ ಸ್ಕೂಲಿಂದ ಹಿಡಿದು ಎಲ್ಲ ಕಾರ್ನರ್ಸ್ ಅಲ್ಲೂ ನಾವು ಒಂಬತ್ತರಿಂದ ಹತ್ತು ಕಿಲೋಮೀಟರ್ನ ನಾವು ಬೆಳಕಿನ ನಗರವನ್ನ ಮಾಡಲಿಕ್ಕೆ ಶ್ರಮಿಸಿದೀವಿ. ನಗರಸಭೆಯ ಅಧ್ಯಕ್ಷರು, ನಗರಸಭೆಯ ಆಯುಕ್ತರ ಸಹಕಾರದಿಂದ ಇವೆಲ್ಲ ಪ್ರಯತ್ನವನ್ನ ಮಾಡ್ತಾ ಬಂದಿದ್ದೀವಿ. ಇನ್ನೂ ಒಂದು ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಾಗಿರುವಂತಹ ಒಂದು ಗೃಹಲಕ್ಷ್ಮಿ ಯೋಜನೆ ಎಷ್ಟೆಲ್ಲ ಒಂದೊಂದು ಕ್ಷೇತ್ರಕ್ಕೆ ಯಾವ ರೀತಿಯ ತನ್ನ ಕಾಂಟ್ರಿಬ್ಯೂಷನ್, ಯಾವ ರೀತಿಯನ್ನ ಸೇವೆಯನ್ನ ಮಾಡ್ತಾ ಇದೆ ಅಂತ ಈ ವಿಚಾರ ಹಂಚಿಕೊಳ್ಳಿಕ್ಕೆ ನಾನು ಹೆಮ್ಮೆಯಿಂದ ಈ ದಿನ ಇಲ್ಲಿ ನಿಂತಿದ್ದೀನಿ. ರಾಜ್ಯ ಸರ್ಕಾರ ಐದು ಗ್ಯಾರಂಟಿಗಳ ಯೋಜನೆಯನ್ನ ಮಾಡುತ್ತೆ. ಅದರಲ್ಲಿ ಮಹತ್ವಾಕಾಂಕ್ಷೆಯ ಯೋಜನೆ ಆಗಿರುವಂತಹ ಗೃಹಲಕ್ಷ್ಮಿ ಯೋಜನೆ ಪ್ರತಿ ತಿಂಗಳು ಪ್ರತಿ ತಿಂಗಳು ಕೆಜಿಎಫ್ ಕ್ಷೇತ್ರದಲ್ಲಿ ನಲವತ್ತೈದು ಸಾವಿರ ಹೆಣ್ಣು ಮಕ್ಕಳು ಫಲಾನುಭವಿಗಳಿಗೆ ಅನುದಾನವನ್ನ ಕೊಡ್ತಾ ಬರ್ತಿದ್ದಾರೆ. ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಒಂಬತ್ತು ಕೋಟಿ ಒಂಬತ್ತು ಕೋಟಿ ಕೆಜಿಎಫ್ ಕ್ಷೇತ್ರಕ್ಕೆ ಆ ಅನುದಾನ ಬರ್ತಾ ಇದೆ. ನಲವತ್ತೈದು ಸಾವಿರ ಕುಟುಂಬಗಳನ್ನ ಪೋಷಣೆ ಮಾಡ್ಕೊಂಡು ಬರ್ತಾ ಇದೆ. ಈವರೆಗೂ ಒಂದು ನೂರ ಇಪ್ಪತ್ತೊಂಬತ್ತು ಕೋಟಿ ಅನುದಾನ ಅಥವಾ ಒಂದು ನೂರ ಇಪ್ಪತ್ತೊಂದು ಒಂಬತ್ತು ಕೋಟಿ ಅಮೌಂಟ್ ಪ್ರತಿಯೊಬ್ಬರ ಖಾತೆಗೆ ಟ್ರಾನ್ಸ್ಫರ್ ಆಗಿದೆ. ಎರಡು ಸಾವಿರ ಯಾರಿಗ್ ಹೋಗ್ತಾ ಇದೆ ಅಂದ್ರೆ ಯಾರ್ಯಾರು ಆ ಫಲಾನುಭವಿಗಳಿದ್ದಾರೆ ಅವರಿಗೆ ಈ ಎರಡು ಸಾವಿರ ಪ್ರತಿ ತಿಂಗಳು ಒಂಬತ್ತು ಕೋಟಿ, ಆ ಒಂಬತ್ತು ಕೋಟಿ ಈವರೆಗೂ ನೂರ ಇಪ್ಪತ್ತೊಂಬತ್ತು ಕೋಟಿ. ನನ್ನ ಅಭಿವೃದ್ಧಿ ಕೂಡ ಅಷ್ಟು ಅನುದಾನ ತರ್ಲಿಕ್ಕೆ ಆಗ್ಲಿಲ್ಲ. ಒಂದು ಕ್ಷೋ ಕ್ಷೇತ್ರದಲ್ಲಿ ಆರ್ಥಿಕವಾಗಿ ಹಿಂದುಳಿದಿರುವಂತ ಹೆಣ್ಮಕ್ಳು, ರೈತ ಹೆಣ್ಮಕ್ಳು ಯಾವುದೇ ಕೆಲಸವನ್ನ ಮಾಡ್ಲಿ, ಬಿಲೋ ಪಾವರ್ಟಿ ಲೈನ್ ಅಲ್ಲಿರುವಂತ ಹೆಣ್ಮಕ್ಳನ್ನ ರಕ್ಷಣೆ ಮಾಡುವಂಥದ್ದು, ಸುಧಾರಿಸುವಂಥದ್ದು, ಆ ತಾಯಂದಿರಿಗೆ ಮಕ್ಕಳಿಗೆ ಯಾವುದೇ ಒಂದು ರೀತಿ ಹೊರೆ ಆಗದೆ ಇರೋಂಗೆ ಅವರು ಸುಧಾರಣೆ ಮಾಡ್ಕೊಳ್ಳಿಕ್ಕೆ ಪ್ರತಿ ತಿಂಗಳು ಎಲ್ಲೂ ಕೂಡ ಇಡೀ ವಿಶ್ವದಲ್ಲಿ ಇದು ವಿಶೇಷವಾಗಿರುವಂತ ಕಾರ್ಯಕ್ರಮ. ನಮ್ಮ ಸರ್ಕಾರ ಕಾಳಜಿ ವಹಿಸಿದೆ, ಆಸಕ್ತಿ ವಹಿಸಿದೆ. ಹೆಣ್ಮಕ್ಕಳ ಬಗ್ಗೆ ಗೌರವ, ಅಕ್ಕರೆ, ಪ್ರೀತಿ, ವಾತ್ಸಲ್ಯವನ್ನ ತೋರಿಸುವಂತ ಇದು ಒಂದು ಕಾರ್ಯಕ್ರಮ. ನೂರ ಇಪ್ಪತ್ತೊಂಬತ್ತು ಕೋಟಿ ಏನು ಕಡಿಮೆ ಅನುದಾನ ಅಲ್ಲ ಅದು. ನನ್ನ ಸರ್ಕಾರ ನನ್ನ ಕ್ಷೇತ್ರದಲ್ಲಿ ನೂರ ಇಪ್ಪತ್ತೊಂಬತ್ತು ಕೋಟಿ ಈವರೆಗೂ ಕೊಟ್ಟಿದೆ ಅಂತಂದ್ರೆ, ಫಲಾನುಭವಿಗಳ ನೇರ ಖಾತೆಗೆ ವರ್ಗಾವಣೆ ಮಾಡಿದೆ ಅಂದ್ರೆ, ಇಡೀ ರಾಜ್ಯದಲ್ಲಿ ಎಷ್ಟು ಅನುದಾನವನ್ನ ಹೆಣ್ಮಕ್ಳನ್ನ ಕಾಪಾಡ್ಲಿಕ್ಕೋಸ್ಕರ, ಹೆಣ್ಮಕ್ಳ ಹೆಜ್ಜೆ ಹೆಜ್ಜೆಯಲ್ಲೂ ರಕ್ಷಣೆ ಮಾಡ್ಲಿಕ್ಕೋಸ್ಕರ ಸರ್ಕಾರದ ನಿಲುವು, ಆಲೋಚನೆಗಳು ಎಷ್ಟು ಅರ್ಥಪೂರ್ಣವಾಗಿದೆ ಅಂತ ನಾನು ಹೆಮ್ಮೆಯಿಂದ ನನ್ನ ಸರ್ಕಾರದ ಯೋಜನೆಯ ಬಗ್ಗೆ ಗೌರವವಾಗಿ, ಹೆಮ್ಮೆಯಿಂದ, ಮನಸ್ಸಿಂದ, ತಾಯಿಯ ಮನಸ್ಸಿಂದ ಅವರನ್ನ ಆರೈಸ್ತಾ, ಹೆಣ್ಮಕ್ಳಿಗೆ ಇದೊಂದು ಶ್ರೀರಕ್ಷೆ ಆಗಿದೆ ಈ ಕಾರ್ಯಕ್ರಮ. ಯಾರು ಮಾಡದೇ ಇರುವಂತ ಕಾರ್ಯಕ್ರಮ. ಜ ವಿಶ್ವದಲ್ಲಿ ಇಂಥ ಕಾರ್ಯಕ್ರಮ ಯಾವ ರಾಜ್ಯದಲ್ಲೂ ಕೂಡ ಇದನ್ನ ಆಯೋ ಆಲೋಚನೆ ಕೂಡ ಮಾಡಿರ್ಲಿಲ್ಲ. ನಮ್ಮ ಸರ್ಕಾರ ಚಿಂತನೆ ಮಾಡಿದೆ, ಆಲೋಚನೆ ಮಾಡಿದೆ. ಯಾರಿಗೂ ಕೂಡ ಇದು ತಾರತಮ್ಯ ಮಾಡದೆ, ಯಾರು ಆ ಹೆಣ್ಮಕ್ಳು ಅರ್ಹರಿದ್ದಾರೆ ಅವರ ಫಲಾನುಭವಿಗಳಿಗೆ ಅವರ ಅಕೌಂಟ್ಗೆ ನೇರವಾಗಿ ವರ್ಗಾವಣೆ ಮಾಡುವಂತ ದೂರದೃಷ್ಟಿ ಮತ್ತೆ ಪರಿಕಲ್ಪನೆ ನಮ್ಮ ಸರ್ಕಾರದಾಗಿದೆ ಅನ್ನುವಂತ ಹೆಮ್ಮೆ ನನಗೆ ಖುಷಿ ತಂದು ಕೊಟ್ಟಿದೆ. ಮತ್ತೆ ಪೊಲೀಸ್ ಇಲಾಖೆಯ ಬಗ್ಗೆ ಹೇಳ್ತಾ ಇದ್ರು, ಬಹಳ ಖುಷಿ ಇದೆ ಪೊಲೀಸ್ ಇಲಾಖೆಯ ಬಗ್ಗೆ. ಹಿಂದೆ ಎರಡು ವರ್ಷಗಳ ಹಿಂದೆ ಹೋದಾಗ ಎಸ್ ಪಿ ಆಫೀಸ್ನೇ ಬೇರೆ ವಿಜಾಪುರ ಜಿಲ್ಲೆಗೆ ಮರ್ಜ್ ಮಾಡ್ತಾರೆ ಅಥವಾ ಕೋಲಾರ ಎಸ್ ಪಿ ಆಫೀಸ್ಗೆ ಶಿಫ್ಟ್ ಮಾಡ್ತಾರೆ ಅಂತ ಏನೆಲ್ಲ ಆ, ವಿಚಾರಗಳ ಬಗ್ಗೆ ಚರ್ಚೆ ಆಗ್ತಾ ಇತ್ತು, ಕಮೆಂಟ್ಸ್ ಬರ್ತಾ ಇತ್ತು, ಮತ್ತೆ ಪರ ವಿರೋಧ ಮಾತಾಡ್ತಾ ಇದ್ರು. ಇವತ್ತು ನಾನಿಲ್ಲಿ ಹೆಮ್ಮೆಯಿಂದ ನಿಂತು ಎಸ್ ಪಿ ಆಫೀಸ್ ಜೊತೆಯಲ್ಲಿ ನಿಮ್ಗೆ Indian Reserve Police Training Centre ಅನ್ನ ತರುವಂತದ್ರಲ್ಲಿ ನಮ್ಮ ಸರ್ಕಾರ ಯಶಸ್ವಿಯಾಗಿದೆ. ಇಡೀ ರಾಜ್ಯಕ್ಕೆ ಇಂಡಿಯನ್ ರಿಸರ್ವ್ ಪೊಲೀಸ್ ಬೆಟಾಲಿಯನ್ ಕೊಟ್ಟಿರೋದು ಎರಡೇ ಜಾಗದಲ್ಲಿ, ಒಂದು ನಂದಿ ಬೆಟ್ಟದಲ್ಲಿ ಕೊಟ್ಟಿದ್ದಾರೆ, ಒಂದು ನನ್ನ ಕೆಜಿಎಫ್ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಕೆಜಿಎಫ್ ಅಲ್ಲಿ ವಿಶೇಷವಾಗಿ ನೂರು ಎಕರೆ ಜಾಗವನ್ನ ಕೊಡುವಂತದ್ರಲ್ಲಿ ಕಂದಾಯ ಇಲಾಖೆಯ ಮತ್ತೆ ಜಿಲ್ಲಾಡಳಿತ ಮತ್ತೆ ತಹಸೀಲ್ದಾರ್ ಆದಿಯಾಗಿ ಅವರ ಪರಿಶ್ರಮದೊಂದಿಗೆ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನೂರು ಎಕರೆ ಜಮೀನನ್ನ ಕೊಟ್ಟಿದ್ದು ಇಲ್ಲಿನ ವಿದ್ಯಾರ್ಥಿಗಳನ್ನ ಇಲ್ಲ ಯುವಕರನ್ನ ಪ್ರೋತ್ಸಾಹ ಕೊಡಬೇಕು ಅನ್ನುವಂಥ ದೂರದೃಷ್ಟಿ ಆಗಿತ್ತು, ನನ್ನ ದೂರದೃಷ್ಟಿ ಆಗಿತ್ತು. ನೂರು ಎಕರೆಯಲ್ಲಿ ಪೊಲೀಸ್ ಟ್ರೈನಿಂಗ್ ಅಕಾಡೆಮಿ ಬಂದಾಗ ಏನಾಗುತ್ತೆ, ಇಲ್ಲಿನ ಯುವಕರು ವಿಶೇಷವಾಗಿ ಎಷ್ಟು ಜನಕ್ಕೆ ಟ್ರೈನಿಂಗ್ ಕೊಡ್ತಾರೆ? ಆಲ್ಮೋಸ್ಟ್ ಒಂದು ಒಂಬೈನೂರಿಂದ ಸಾವಿರ ಜನ ಪೊಲೀಸ್ ಟ್ರೈನಿಂಗ್ ಇಲ್ಲಿ ಟ್ರೈನಿಂಗ್ ತಗೊಂತಾರೆ. ಆ ಎಲ್ಲ ಪೊಲೀಸ್ ಟ್ರೈನಿಂಗ್ಗೆ ಮ್, ಐವತ್ತೈದರಿಂದ ಅರವತ್ತು ಕೋಟಿಯಷ್ಟು ಅನುದಾನನ ಸರ್ಕಾರ ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ಗೆ, ಟ್ರೈನಿಂಗ್ಗೆ, ಅವ್ರ ಕೋಚ್ ಕೋಚಿಂಗ್ ಕೊಡ್ಲಿಕ್ಕೆ, ಅದಾದ್ಮೇಲೆ ಸರ್ಕಾರ ಕಮಾಂಡೆಂಟ್ಸ್ ಪೋಸ್ಟ್ನು ಕೂಡ ಮಂಜೂರು ಮಾಡಿದೆ. ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಮತ್ತೆ ಎಫ್ ಡಿ ಅಲ್ಲಿ commandant post, deputy commandant post K G ಎಫ್ಗೆ ಮಂಜೂರು ಮಾಡಿದ್ದಾರೆ, ಅಧಿಕೃತವಾಗಿ ಮಂಜೂರು ಮಾಡಿದ್ದಾರೆ. ಇದೆಲ್ಲ ಹೆಮ್ಮೆಯ ವಿಚಾರ. ಇಲ್ಲಿ ಕೆ ಜಿ ಎಫ್ ಅಂದ್ರೆ ಹಿಂದೆ ಬೇರೆ ಮಾತಾಡ್ತಾ ಇದ್ರು, ಇವತ್ತು ಕೆ ಜಿ ಎಫ್ ಅಂದ್ರೆ ಒಂದು police battalion training centre campus ಇದೆ, ಅಕಾಡೆಮಿ ಇದೆ ಅಂತ ನನ್ನ ಮುಂದಿನ ಯುವಕರು, ವಿದ್ಯಾರ್ಥಿಗಳು, ಎಜುಕೇಟೆಡ್ಸು ಬಂದು ಅದನ್ನ ನೋಡಿ ಇನ್ಸ್ಪೈರ್ ಆಗಿ ಅವ್ರ ಲೈಫಲ್ಲೂ ಕೂಡ ನಾನ್ ಒಂದಿನ ಕಮಾಂಡೆಂಟ್ ಆಗ್ಬೇಕು, ಪೊಲೀಸ್ ಅಧಿಕಾರಿ ಆಗ್ಬೇಕು, ನಾನ್ ಕೂಡ ಪೊಲೀಸ್ ಇಲಾಖೆಗೆ ಸರ್ವಿಸ್ ಮಾಡ್ಬೇಕು ಅಂತ ಮುಂದಿನ ಯಂಗರ್ ಜನರೇಷನ್ಗೆ ಆ ಥರದ್ದೊಂದು ಇನ್ಸ್ಪಿರೇಷನ್ ಬರಬೇಕು ಅಂತ ದೂರದೃಷ್ಟಿ ಇಟ್ಕೊಂಡು ನನ್ನ ಸ್ವಾರ್ಥ ಆಗಿತ್ತು ನೂರು ಎಕರೆ ಜಾಗ ಕೊಡ್ಬೇಕು ಅಂತ. ಅದಾದ್ಮೇಲೆ ನನ್ನ ಸರ್ಕಾರದಲ್ಲೇ ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ಬೇಕು ಅನ್ನುವಂತ ಒಂದು ಆಲೋಚನೆ, ಚಿಂತನೆ ಇತ್ತು. ಅದಕ್ಕೆ ಸಹಕರಿಸಿರುವಂತ ಗೃಹ ಮಂತ್ರಿಗಳಿಗೆ ಮತ್ತೆ ಇಂಡಿಯನ್ ರಿಸರ್ವ್ ಪೊಲೀಸ್, ನಾನು ಕರ್ನಾಟಕ ಪೊಲೀಸ್ ಕೇಳಿದ್ರೆ ಇಂಡಿಯನ್ ರಿಸರ್ವ್ ಪೊಲೀಸ್ನ ಕೊಟ್ಟಿದ್ದಾರೆ. ಅಂದ್ರೆ ಭಾರತೀಯ ರಿಸರ್ವ್ ಪೊಲೀಸ್ನ ಕೊಡುವಂಥದ್ರಲ್ಲಿ ನನ್ನ ಗೃಹ ಮಂತ್ರಿಗಳು ನನ್ನ ಆಸೆಗೆ ಯಾವತ್ತೂ ಆ, ಮ್, ನನ್ನ ಆಸೆಗೆ ಮೀರಿರುವಂತ ಒಂದು ಒಂದು ವರವನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಾಗಲ್ಲ. ನನ್ನ ಕ್ಷೇತ್ರಕ್ಕೆ ಒಂಬೈನೂರ ಅರವತ್ಮೂರು ಜನ ಇಲ್ಲಿ ಪೊಲೀಸ್ ಟ್ರೈನಿಂಗ್ ಕೊಡ್ಲಿಕ್ಕೆ ಅವಕಾಶ ಆಗತ್ತೆ. ಸಿ ಆರ್ ಪಿ ಪೊಲೀಸ್ ಅಂದ್ರೆ ಪೊಲೀಸ್ ಟ್ರೈನಿಂಗ್ ಕೊಡ್ಲಿಕ್ಕೆ ಅವಕಾಶ ಆಗತ್ತೆ. Commandant post, deputy commandant post, assistant commandant ಪೋಸ್ಟ್ನ ಎಲ್ಲ ಸರ್ಕಾರ ಮಂಜೂರು ಮಾಡಿದೆ ಕಳೆದ ಮೂರ್ನಾಲ್ಕು ತಿಂಗಳಲ್ಲಿ. ಇದೊಂದು ಹೆಮ್ಮೆಯ ವಿಚಾರ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಗೃಹ ಮಂತ್ರಿಗಳಿಗೆ ಇವತ್ತು ನನ್ನ ವೇದಿಕೆಯಿಂದ ಮನಸ್ಫೂರ್ತಿಗಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಒಂದಿನ ಅವರಿಗೆ ಭೂಮಿ ಪೂಜೆ ಮಾಡ್ಲಿಕ್ಕೆ ಕರ್ಸೇ ಕರೆಸ್ತೀನಿ ಕೆ ಜಿ ಎಫ್ ಅಲ್ಲಿ. ಬಹಳ ಗೌರವಗಳೊಂದಿಗೆ ನಾನು ಗೃಹ ಮಂತ್ರಿಗಳನ್ನ ಕೆ ಜಿ ಎಫ್ ಅಲ್ಲಿ ಕರೆಸಿ ಅವರಿಗೆ ಗೌರವವನ್ನ ಸಲ್ಲಿಸ್ತೀನಿ ಅಂತ ಹೇಳ್ತಾ, ಉತ್ತಮವಾದ ಸಮಾಜವನ್ನ ಕಟ್ಟಲಿಕ್ಕೆ, ನಿರ್ಮಾಣ ಮಾಡ್ಲಿಕ್ಕೆ ಮುಖ್ಯಮಂತ್ರಿಗಳ ಆಶಯಗಳು ಬಹಳ ಸಹಕಾರವಾಗಿ ನಿಂತಿದೆ. ಅದಾದ್ಮೇಲೆ ಇಲ್ಲಿನ ಯುವಕರಿಗೆ ಉದ್ಯೋಗ ಕ್ರಾಂತಿಯನ್ನ ಸೃಷ್ಟಿ ಮಾಡ್ಲಿಕ್ಕೋಸ್ಕರ ಒಂಬೈನೂರ ತೊಂಬತ್ಮೂರು ಎಕರೆ ಜಾಗವನ್ನ ನಿಗದಿ ಮಾಡಿರೋದ್ರ ಜೊತೆ ನ್ಯಾಷನಲ್ ಮತ್ತೆ ಮಲ್ಟಿ ನ್ಯಾಷನಲ್ ಕಂಪನೀಸ್ ಜೊತೆ ಎಂ ಎ ಯು ಅಂದ್ರೆ ಎಂ ಒ ಯು ಪ್ರಕ್ರಿಯೆ ಶುರುವಾಗಿದೆ. ಅಂದ್ರೆ ಯಾವ್ಯಾವ ಕಂಪನೀಸ್ ಬರುತ್ತೆ, ಇಂಟರ್ನ್ಯಾಷನಲ್ ಕಂಪನೀಸು, ಮಲ್ಟಿನ್ಯಾಷನಲ್ ಕಂಪನೀಸ್, ಅವ್ರ ಜೊತೆ ಜಾಗವನ್ನ ತೋರಿಸಿ ಅದ್ರ ಜೊತೆಯಲ್ಲಿ ನಮ್ಗೆ ಅನುಕೂಲ ಆಗಿದ್ದು ಎಕ್ಸ್ಪ್ರೆಸ್ ಹೈವೇ ಬಂದಿದೆ, ಚೆನ್ನೈ ಎಕ್ಸ್ಪ್ರೆಸ್ ಹೈವೇ. ಒಂದು ಇಪ್ಪತ್ತೈದು ನಿಮಿಷದಲ್ಲಿ ಬ್ಯಾಂಗ್ಳೂರು ಔಟ್ಸ್ಕರ್ಟ್ಸ್ ಬಿಟ್ಟಿದ ತಕ್ಷಣ ಕೆ ಜಿ ಎಫ್ಗೆ ಮುಟ್ಟುವಂತ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದರಿಂದ ಬಹಳ ಜನ ಇಷ್ಟಪಡ್ತಾ ಇದ್ದಾರೆ ಕೆ ಜಿ ಎಫ್ ಭೂಮಿನ. ಕೆ ಜಿ ಎಫ್ ಭೂಮಿ ಚಿನ್ನ ಇಲ್ಲ ಅಂದ್ರೂ ಕೂಡ ಮುಂದೆ ಉದ್ಯೋಗ ಕ್ರಾಂತಿ ಸೃಷ್ಟಿ ಆಗೋದ್ರಲ್ಲಿ ನನ್ನ ಮಣ್ಣಿಗೆ ಆ ಪವಿತ್ರತೆಯನ್ನ ಕಾಪಾಡ್ಕೊಂಡಿದೆ ಅನ್ನುವಂತ ಹೆಮ್ಮೆಯ ಕ್ಷಣಗಳನ್ನ ಆನಂದದಿಂದ ನಾನು ನಾನು ಆ ಸ್ಮರಿಸ್ತಾ ನನ್ನ ಸರ್ಕಾರಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ.
ಎಷ್ಟು ಜಾಗ ಇದ್ರೂ ಕೂಡ ಅದು ಇಂಡಸ್ಟ್ರಿಯಲ್ ಟೌನ್ಶಿಪ್ ಮಾಡ್ಲಿಕ್ಕೆ ಕನಸಾಗಿತ್ತು ಐದು ವರ್ಷಗಳ ಹಿಂದೆ. ಆದ್ರೆ ಇವತ್ತು ಅದು ನನಸಾಗಿದೆ ಅನ್ನುವಂಥ ಖುಷಿ ನನಗೆ ಇದೆ. ಈಗಾಗಲೇ ಒಂದು ಇಂಡಸ್ಟ್ರೀಸ್ಗೆ ಒಂದು ಇಂಡಸ್ಟ್ರೀಸ್ಗೆ ಎಂ ಒ ಯು ಮಾಡಿದ್ದಾರೆ. ಅದಾದ್ಮೇಲೆ ತದನಂತರ ದಿನಗಳಲ್ಲಿ ಇಂಟಿಗ್ರೇಟೆಡ್ ಟೌನ್ಶಿಪ್ ಅಲ್ಲಿ health city, education city, banking system, housing, I T, software ಕಂಪನೀಸ್ಗೂ ಕೂಡ ಅದರಲ್ಲಿ ಟೂ ನೈಂಟಿ ನೈನ್ ಏಕರ್ಸ್ನ ರಿಸರ್ವ್ ಮಾಡಿರೋದ್ರಿಂದ ಅಂತ ಒಂದು ಅವಕಾಶನೂ ಕೂಡ ಆಗಿದೆ. ಅದಾ ಅದರ ಜೊತೆ ಜೊತೆಯಲ್ಲೇ ಕೆ ಜಿ ಎಫ್ ಏನು ಕನಸನ್ನ ಕಾಣ್ತಾ ಇದ್ರು, ಹಿಂದೆ ಭವಿಷ್ಯದಲ್ಲಿ ಇಲ್ಲಿ ಪಬ್ಲಿಕ್ ಸೆಕ್ಟರ್ಸ್ ಇತ್ತು, ಒಂದು ಗೋಲ್ಡ್ ಮೈನ್ಸ್ ಜೊತೆ ಇನ್ನೂ ಒಂದು ಬಿ ಎಂ ಎಲ್ ಇತ್ತು. ಬಹಳ ಜನಕ್ಕೆ ಒಂದು ಐವತ್ ಸಾವಿರ ಕುಟುಂಬಗಳಿಗೆ ಉದ್ಯೋಗವನ್ನ ಕೊಡುವಂಥದ್ರಲ್ಲಿ ನನ್ನ ನೆಲ, ನನ್ನ ಈ ಭೂಮಿ ಒಂದು ಪಾವಿತ್ರತೆಯನ್ನ ಕಾಪಾಡ್ಕೊಂಡು ಬಂದಿತ್ತು. ಅಂತ ಗತ ವೈಭವ ಮತ್ತೆ ಮರಳಿ ಕೆ ಜಿ ಎಫ್ಗೆ ಬರುವಂತ ಆಶಾದಾಯಕವಾಗಿರುವಂತ ವಾತಾವರಣನ ನನ್ನ ಸರ್ಕಾರ ಸೃಷ್ಟಿ ಮಾಡಿರೋದ್ರಿಂದ ನಾನು ಖಂಡಿತವಾಗೂ ನನ್ನ ಸರ್ಕಾರಕ್ಕೆ ಋಣಿ ಆಗಿದ್ದೀನಿ. ಮತ್ತೆ ನನ್ನ ಕ್ಷೇತ್ರದ ಜನತೆಗೂ ಕೂಡ, ನನಗೆ ಅವಕಾಶ ಮಾಡಿಕೊಟ್ಟ ನನ್ನ ಕ್ಷೇತ್ರದ ಜನತೆಗೂ ಕೂಡ ನಾನು ಋಣಿ ಆಗಿದ್ದೀನಿ. ಅದಾದ್ಮೇಲೆ ಕ್ಷೇತ್ರದಲ್ಲಿ ನಾವು ಎಷ್ಟೆಲ್ಲ ಕೆಲಸ ಮಾಡ್ತಾ ಇದ್ರೂ ಕೂಡ ಕೆಲವೊಂದು ಕುಂದು ಕೊರತೆಗಳು ಇದ್ದೇ ಇದೆ. ನಾವು ಖಂಡಿತವಾಗೂ ಕುಡಿಯೋ ನೀರಿನ ಸಮಸ್ಯೆಯನ್ನ ಕಡಿಮೆ ಮಾಡುವಂತ ಪ್ರಯತ್ನದಲ್ಲಿ ಇನ್ನೂ ನೂರಕ್ಕೆ ನೂರು ಭಾಗ ಮುಟ್ಲಿಲ್ಲ. ಕುಡಿಯೋ ನೀರಿನ ವ್ಯವಸ್ಥೆ ಪ್ರತಿ ಮೂವತ್ತೈದು ವಾರ್ಡ್ನಲ್ಲೂ ಗ್ರಾಮೀಣ ಭಾಗದಲ್ಲೂ ಇವತ್ತುವರೆಗೂ ನಾನು ಒಂದು ತರ್ಟಿ ಪರ್ಸೆಂಟ್ ಅಷ್ಟೇ ನಾನು ಆ ಕೆಲಸಗಳನ್ನ ಮುಗಿಸಿದ್ದೀನಿ ಅಂತ ಇದೆ. ನನಗೆ ತೃಪ್ತಿ ಇಲ್ಲ. ಇನ್ನೂ ಕೂಡ ಕುಡಿಯೋ ನೀರಿನಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಡಬೇಕು. ಮತ್ತೆ ಎಲ್ಲ ವಾರ್ಡ್ಸ್ ಅಲ್ಲೂ ಕೂಡ ಸೇಫ್ಟಿ ಮೆಜರ್ಸ್ ಕೊಡ್ಲಿಕ್ಕೆ ಆ, ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅದಕ್ಕೆ ಅನುಗುಣವಾಗಿ ನಗರಸಭೆಯ ಸದಸ್ಯರ ಜೊತೆ ಕೂತು ಇನ್ನೂ ಹೆಚ್ಚಿನ ನಾನು ಆ, ಸಮಯವನ್ನ ಕೊಟ್ಟು ಅಭಿವೃದ್ಧಿಗೆ ಚಿಂತನೆಯನ್ನ ಮಾಡ್ತಾ ಇದ್ದೀನಿ. ಶಾಲೆಗಳಿಗೆ ಒತ್ತನ್ನ ಕೊಡ್ತೀನಿ. ಜೊತೆಯಲ್ಲಿ ಸಾರ್ವಜನಿಕರಿಗೆ, ಪೋಷಕರಿಗೆ ಎಷ್ಟು ಸಹಕಾರ ನೀಡಿ ನಾನು ಈ ನಗರದ ಅಭಿವೃದ್ಧಿಯ ಪಥದ ಕಡೆ ನಡೆಸೋದಕ್ಕೋಸ್ಕರ ಅವರ ಸರ್ಕಾರ ಅವರ ಸರ್ಕಾರ ಅವರ ಮಾರ್ಗದರ್ಶನವನ್ನ ತಗೊಳ್ಳಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದರ ಜೊತೆ ಜೊತೆಯಲ್ಲಿ ಈ ಅಭಿವೃದ್ಧಿಯನ್ನ ಮಾಡ್ಲಿಕ್ಕೆ, ನನ್ನ ಕನಸನ್ನ ನನಸು ಮಾಡ್ಲಿಕ್ಕೆ, ಯಶಸ್ವಿಯಾಗಿ ಮಾಡ್ಲಿಕ್ಕೆ ನನಗೆ ನಂಬಿಕೆಯಿಂದ ಜನತೆ ಆಶೀರ್ವಾದ ಮಾಡಿ ನನಗೆ ಶ್ರೀರಕ್ಷೆ ತುಂಬಿ ಪ್ರೋತ್ಸಾಹ ನೀಡ್ಕೊಂಡು ಬರ್ತಾ ಇದ್ದಾರೆ. ಅದಾದ್ಮೇಲೆ the duty must be perform, let the efforts be successful or let the work be appreciated or not. When a man is sincerely sincerely working or a, and a capacity are proven, even his enemies also respect. ಆ ಥರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳ್ತಾರೆ, ನಾನು I have to perform my duty, ನಾನು ನನ್ನ ಕೆಲಸವನ್ನ ಅಷ್ಟೇ ಮಾಡಬೇಕು. Let the efforts success ಆಗಲಿ ಅಥವಾ ಇಲ್ಲದೆ ಇರಲಿ ಅಥವಾ ಪ್ರಯತ್ನ ಇರಬೇಕು ಅನ್ನುವಂಥದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕನಸಾಗಿತ್ತು. ನಾವು ಯಾವತ್ತು ಸಂವಿಧಾನವನ್ನ ಗೌರವಿಸ್ತೀವಿ ಅಂತಂದ್ರೆ ಕಟ್ಟ ಕಡೆಯ ವ್ಯಕ್ತಿಗೆ ರಕ್ಷಣೆಯನ್ನ ಕೊಟ್ಟಾಗ, ಸರ್ಕಾರದ ಸವಲತ್ತನ್ನ ಕೊಟ್ಟಾಗ, ಗೌರವವನ್ನ ಕೊಟ್ಟಾಗ, ಬಡವ, ರೈತ, ಆ, ಜಾತಿ, ಧರ್ಮ ಎಲ್ಲ ಭೇದವನ್ನ ಬಿಟ್ಟು ಸಂವಿಧಾನದ ಆಶಯಗಳನ್ನ, ತತ್ವಗಳನ್ನ, ಮೌಲ್ಯಗಳನ್ನ ಗೌರವಿಸುತ್ತಾ ಬದುಕಿದಾಗ ಮಾತ್ರ ಸಂವಿಧಾನಕ್ಕೆ ಪಾವಿತ್ರತೆ ಹೆಚ್ಚುತ್ತೆ. ಶೈಕ್ಷಣಿಕ ಒಂದು ದಾರಿ ಮಾತ್ರ, ಎಜುಕೇಶನ್ ಒಂದೇ ಒಂದು ದಾರಿ ಮಾತ್ರ ಮನುಷ್ಯನನ್ನ ಇವೆಲ್ಲ ದಾರಿಯಿಂದ, ಮೌಢ್ಯದಿಂದ ದೂರ ಇಡುತ್ತೆ ಮತ್ತೆ ಸುಧಾರಣೆಗಳನ್ನ ತರಲಿಕ್ಕೆ ಅವಕಾಶ ಆಗುತ್ತೆ. ಇದೆಲ್ಲ ಬಸವಣ್ಣನವರ ಕನಸುಗಳಾಗಿತ್ತು, ತತ್ವಗಳಾಗಿತ್ತು. ಗಾಂಧೀಜಿ.